ಆಕಾಶವಾಣಿ ಹಾಸನ. ಪಾರಿಜಾತ ಕನ್ನಡ ಕೃತಿಗಳ ಪರಿಚಯ. ಪ್ರಸ್ತುತಿ ಸುಜಾತ ಎಫ್ ತಳವಾರ್.
ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪಾರಿಜಾತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಲಿಕ್ಕಿರುವಂತಹ ಕೃತಿ ಅಂಬಿಕಾತನಯ ದತ್ತನ ಹಾಡ ಬೆಳದಿಂಗಳ ನೋಡ. ಲೇಖಕರು ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ, ಪ್ರಕಾಶಕರು ಅಮೂಲ್ಯ ಪುಸ್ತಕ, ವಿಜಯನಗರ, ಬೆಂಗಳೂರು. ದ. ರಾ. ಬೇಂದ್ರೆಯವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಜನಿಸಿ 120 ವರ್ಷಗಳನ್ನು ಪೂರೈಸಿವೆ. ಆಧುನಿಕ ಕನ್ನಡ ಕಾವ್ಯಲೋಕದ ಗಾರುಡಿಗರು ಅಂತ ಖ್ಯಾತರಾಗಿದ್ದ ಬೇಂದ್ರೆಯವರ ಬದುಕು ಬರಹಗಳೆರಡೂ ಸದಾ ನಮ್ಮನ್ನ ಕಾಡ್ತವೆ. ಒಂದು ಪೂರ್ಣ ಆಯುಷ್ಯವನ್ನ ಸಾರ್ಥಕವಾಗಿ ಸಫಲವಾಗಿ ಯಾರ ಕಾವ್ಯದ ಅಭ್ಯಾಸಕ್ಕಾಗಿ ಮೀಸಲಾಗಿಡಬಹುದೋ ಅಂತಹ ಕನ್ನಡ ಕವಿಗಳಲ್ಲಿ ಬೇಂದ್ರೆಯವರು ಮುಖ್ಯರು. 20ನೆಯ ಶತಮಾನದಲ್ಲಿ ಇಂತಹ ಒಬ್ಬರಾದರೂ ಕವಿಗಳು ಕನ್ನಡದಲ್ಲಿ ಇರುವುದು ಕನ್ನಡ ಭಾಷೆಯ ಸುದೈವವೇ ಸರಿ. ಈ ಮಾತನ್ನ ಹೇಳಿದವರು ಖ್ಯಾತ ಲೇಖಕರಾದ ಶಂಕರ್ ಮೊಕಾಶಿ ಪುಣೇಕರ್. ಮೊಕಾಶಿ ಅವರ ಮಾತಿನಲ್ಲಿ ಕಿಂಚಿತ್ತೂ ಉತ್ಪ್ರೇಕ್ಷೆ ಇಲ್ಲ. ಬೇಂದ್ರೆಯವರಂತಹ ಕವಿಗಳು ಕನ್ನಡದಲ್ಲಿ ಮಾತ್ರವಲ್ಲ, ಭಾರತೀಯ ಭಾಷೆಗಳಲ್ಲೂ ಅಪರೂಪವೇ. ಮರಾಠಿ ಮನೆ ಮಾತಾದರೂ ಬೇಂದ್ರೆ ಕನ್ನಡದ ಕವಿ ಅನಿಸಿದರು. ಬೇಂದ್ರೆಯವರ ಕಾವ್ಯದ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೆದಿವೆ. ಬೇಂದ್ರೆಯವರ ವ್ಯಕ್ತಿತ್ವದ ಕುರಿತಾಗಿ ಕೂಡ ಅನೇಕ ಕಥೆಗಳು ಇವೆ. ಈಗಲೂ ಮಾತಾಡುವಾಗ ಬೇಂದ್ರೆಯವರು ಹಾಗಂದ್ರಂತೆ ಹೀಗಂದ್ರಂತೆ ಅನ್ನುವಂತಹ ಮಾತುಗಳನ್ನು ನಾವು ಕೇಳ್ತಾನೆ ಇರ್ತೇವೆ. ಬೇಂದ್ರೆಯವರ ಅಡೆತಡೆ ಇಲ್ಲದ ಮಾತುಗಾರಿಕೆ, ಹಾಸ್ಯ ಪ್ರವೃತ್ತಿ, ಜಗಳಗಂಟಿತನ, ಅಂತಃಕರಣ ಮುಂತಾದ ಗುಣಗಳೆಲ್ಲವೂ ಅವರ ವ್ಯಕ್ತಿತ್ವಕ್ಕೊಂದು ವರ್ಣರಂಜಿತವಾದ ಆವರಣವನ್ನು ಕಟ್ಟಿಕೊಟ್ಟಿವೆ. ಕವಿಯಾಗಿ ಅಂಬಿಕಾತನಯ ದತ್ತ, ವ್ಯಾವಹಾರಿಕವಾಗಿ ಬೇಂದ್ರೆ ಮಾಸ್ತರ್. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಬದುಕು ಕಷ್ಟಗಳ ಹಾಸನ್ನ ಹೊದ್ದುಕೊಂಡೇ ಅರಳಿದ್ದು.
ಬೆಂದರೆ ಬೇಂದ್ರೆಯಾದೇನು ಎಂದು ಯಾರಾದರೂ ಅವರನ್ನು ಪರಿಚಯಿಸಿದರೆ, ಬೆಂದರೆ ಮಾತ್ರವಲ್ಲ ಬೆಂದು ಉಳಿದರೆ ಮಾತ್ರ ಬೇಂದ್ರೆಯಾದೇನು ಎಂದವರು ತಿದ್ದುತ್ತಾ ಇದ್ರಂತೆ. ಬೇಂದ್ರೆಯವರ ಕವಿತೆಗಳು ಉಂಟು ಮಾಡುವ ಕಾವ್ಯಜ್ಞತೆಯಂತೆಯೇ ಅವರ ಬದುಕಿನ ಕೆಲವು ಪ್ರಸಂಗಗಳು ಕೂಡ ನಮ್ಮ ಮನಸ್ಸಿನಲ್ಲಿ ನಿಲ್ಲಬಲ್ಲವು. ಎಷ್ಟೋ ಗೀತೆಗಳಲ್ಲಿ ಅವರ ವೈಯಕ್ತಿಕ ಬದುಕಿನ ಎಳೆಗಳು ಇವೆ. ಹೀಗಾಗಿ ಅವರ ಕಾವ್ಯ ಮತ್ತು ವ್ಯಕ್ತಿತ್ವ ಎರಡೂ ಸದಾ ಪ್ರಿಯವಾದ ಸಂಗತಿಗಳು. ಬೇಂದ್ರೆಯವರ ಬದುಕಿನ ಬಗ್ಗೆ ಅನೇಕ ಘಟನೆಗಳನ್ನು, ಯಾಕಂದರೆ ಬೇಂದ್ರೆಯವರನ್ನು ನಾವಂತೂ ಯಾರೂ ನೋಡಿಲ್ಲ, ಬೇಂದ್ರೆಯವರು ಬರೆದಿರುವುದನ್ನು ಪೂರ್ತಿಯಾಗಿ ಓದಿಯೂ ಇಲ್ಲ. ಅಂಥವರಿಗೆ ಇದು ಬಹಳ ಆಸಕ್ತಿಯನ್ನು ಹುಟ್ಟಿಸುವಂತಹ ಪುಸ್ತಕ. ಮತ್ತು ಪರಿಪೂರ್ಣ ವ್ಯಕ್ತಿತ್ವ ಅಂದರೆ ಏನು? ಈಗ ಸಣ್ಣ ಪುಟ್ಟದಕ್ಕೆಲ್ಲ ಬೇಜಾರಾಗುವಂತಹ ಯುವ ಪೀಳಿಗೆಯ ನಡುವೆ ಬೇಂದ್ರೆ ಬೆಂದು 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 ಹೇಗೆ ಒಬ್ಬ ಅತ್ಯುತ್ಕೃಷ್ಟ ಕವಿಯಾದರು, ಮನುಷ್ಯರಾದರು ಅನ್ನೋದು ಇಲ್ಲಿ ಹಲವಾರು ಸಂಗತಿಗಳು ನಮಗೆ ತಿಳಿಸ್ಕೊಡ್ತವೆ. ಈ ಕೃತಿಯನ್ನು ಬರೆದಿರುವಂತಹ ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ ಅವರ ಒಂದು ಕಿರು ಪರಿಚಯವನ್ನು ಮಾಡ್ಕೊಂಡ್ಬಿಡೋಣ. ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ ಅವರು ಚಿಕ್ಕಮಗಳೂರಿನವರು. ತಂದೆ ಎಚ್.ಕೆ. ಶ್ರೀನಿವಾಸ್, ತಾಯಿ ಇಂದಿರಮ್ಮ. BA ಪದವಿಯಲ್ಲಿ ಇವರು BM Shri ಚಿನ್ನದ ಪದಕ ಪಡೆದಿದ್ದಾರೆ. MA ಪದವಿಯಲ್ಲಿ ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮೂರನೆಯ ಶ್ರೇಣಿ. ತೇಜಸ್ವಿಯವರ ಕಥನ ಸಾಹಿತ್ಯದ ಸಾಂಸ್ಕೃತಿಕ ನೆಲೆಗಳು ಎಂಬ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿ ಕೂಡ ಇವರಿಗೆ ಲಭಿಸಿದೆ. ಅಪೂರ್ವ ಒಡನಾಟ, ಕುವೆಂಪು ಅಲಕ್ಷಿತರೆದೆಯ ದೀಪ, ನುಡಿಚಿತ್ರ, ಕಣ್ಣೋಟ, ಪನ್ನೇರಳೆ, ನಗೆ ಮೊಗದ ಅಜ್ಜ ಮಾಸ್ತಿ, ಬಿದಿರ ತಡಿಕೆ, ಮರ ಬರೆದ ರಂಗೋಲಿ, ಮಾಂದಳಿರ ತೊಟ್ಟಿಲು ಇವರ ಕೃತಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಬಹುಮಾನ ಸೇರಿದಂತೆ ಹಾಮನಾಯಕ ಪುಸ್ತಕ ಬಹುಮಾನ, CH Maridevaru ಪ್ರತಿಷ್ಠಾನದ ದತ್ತಿ ಬಹುಮಾನ, ಹಿರೇಮಲ್ಲೂರು ಈಶ್ವರನ್ ಪ್ರಶಸ್ತಿ ಮುಂತಾದ ಗೌರವಗಳು ಇವರನ್ನ ಅರಸಿ ಬಂದಿವೆ. ಕಳೆದ 28 ವರ್ಷಗಳಿಂದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಈ ಕೃತಿಯಲ್ಲಿ ಬೇಂದ್ರೆಯವರ ಬದುಕಿನ ವಿವರಗಳನ್ನು ಒದಗಿಸುವ, ಅವರ ವ್ಯಕ್ತಿತ್ವದ ವಿವಿಧ ಮುಖಗಳನ್ನು ಪರಿಚಯಿಸುವ ಅನೇಕ ಸಂಗತಿಗಳು ಅವರ ಸಮಕಾಲೀನರು, ಒಡನಾಡಿಗಳು, ಶಿಷ್ಯರು, ಆಪ್ತ ವಲಯದಲ್ಲಿದ್ದವರು ಬರೆದಿದ್ದಾರೆ. ಈ ಬಗೆಯ ಬರಹಗಳೇ ಬೇಂದ್ರೆಯವರ ವ್ಯಕ್ತಿತ್ವವನ್ನು ಮುಂದಿನ ತಲೆಮಾರಿಗೆ ದಾಟಿಸ್ತಾ ಇವೆ. ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ ಅವರು ಕೂಡ ಚಿಕ್ಕ ಹುಡುಗನಾಗಿದ್ದಾಗ ಬೇಂದ್ರೆಯವರನ್ನ ಭೇಟಿಯಾಗುವ ಅವಕಾಶ ಕೂಡ ಸಿಕ್ಕು, ಆ ಭೇಟಿ ಹೇಗಿತ್ತು ಅನ್ನೋದನ್ನು ಕೂಡ ಈ ಕೃತಿಯಲ್ಲಿ ಅವರು ನೆನಪು ಮಾಡಿಕೊಂಡಿದ್ದಾರೆ.
ಹೀಗೆ ಕೆಲವು ಸಂಗತಿಗಳನ್ನು ಈಗ ನೋಡೋಣ. ಒಂಟಿ ಯಾಕಾಗ್ತಿ? ಹಿರಿಯ ಲೇಖಕಿ ಗೀತಾ ಕುಲಕರ್ಣಿ ಅವರು ಕನ್ನಡ ಸಾಹಿತ್ಯ ವಲಯಕ್ಕೆ ಗೀತಕ್ಕ ಅಂತೆ ಪರಿಚಿತರು. ನೇರವಾದ ಮಾತು, ಧೈರ್ಯ, ಎಂತಹ ಸಂದರ್ಭವನ್ನು ಕೂಡ ಎದೆಗುಂದದೆ ನಿಭಾಯಿಸುವ ವ್ಯಕ್ತಿತ್ವ ಇವರದು. ಇವರ ಅಕ್ಕ ಲೀಲಾ ಅವರು ಖ್ಯಾತ ಸಾಹಿತಿ ಶಿವರಾಮ್ ಕಾರಂತರ ಧರ್ಮಪತ್ನಿ. ಧಾರವಾಡದಲ್ಲಿ ನೆಲೆಸಿದ್ದ ಗೀತಕ್ಕ ಎಲ್ಲರೊಂದಿಗೆ ಬೆರೆತು ಹೋಗುತ್ತಿದ್ದ ಪರಿಗೆ ಬೆರಗಾಗದವರೇ ಇರಲಿಲ್ಲ. ಇಂತಹ ಗೀತಕ್ಕನಿಗೆ ಒಮ್ಮೆ ನಾನು ಒಂಟಿಯಾಗಿ ಬಿಟ್ಟೆ, ನನ್ನವರೆಂಬುವರು ಯಾರೂ ಜೊತೆಗಿಲ್ಲ ಅನ್ನುವಂತಹ ಖಿನ್ನತೆಯ ಭಾವ ಆವರಿಸ್ಕೊಳ್ತು. ಸಾಧನಕೇರಿಯ ಶ್ರೀಮಾತಾಕ್ಕೆ ಓಡಿ ಬಂದು, ಶ್ರೀಮಾತಾ ಬೇಂದ್ರೆಯವರ ಮನೆ ಹೆಸರು, ಅಲ್ಲಿಗೆ ಓಡಿ ಬಂದು ಅಜ್ಜನ ಬಳಿ ಕೂತು ತಮ್ಮ ಕಳವಳವನ್ನು ಹೇಳ್ಕೊಂಡು ಒಂಟಿಯಾಗ್ಬಿಟ್ಟೆ ಅಂತ ಕಣ್ಣೀರು ಹಾಕಿದ್ರು. ಅವರ ಭುಜದ ಮೇಲೆ ಕೈ ಇಟ್ಟು ಬೇಂದ್ರೆ ಹೇಳಿದ್ರು, ನೀ ಒಂಟಿ ಯಾಕ ಆಗತಿ, ಆನಿ ಆಗು ಅಂತ ಅಂದ್ರು. ಬೇಂದ್ರೆಯವರ ಮಾತಿನ ಚಮತ್ಕಾರ ಆ ಭಾವುಕ ಕ್ಷಣದಲ್ಲೂ ಕೂಡ ಮಿಂಚಿ ಹೋಯಿತು. ದಕ್ಷಿಣ ಭಾಗದ ಕಡೆ ಏಕಾರ ಬಳಕೆಯಾಗುವ ಕೆಲವು ಪದಗಳು ಧಾರವಾಡದ ಕಡೆ ಈಕಾರ ಆಗ್ತವೆ. ನಾವು ಕುದುರೆ ಅಂದರೆ ಅವರು ಕುದುರಿ ಅಂತಾರೆ. ಶಾಲೆ ಎಂಬುದು ಶಾಲೆ ಆಗ್ತದೆ. ಈ ರೀತಿಯಲ್ಲಿ ಬೇಂದ್ರೆ ಗೀತಕ್ಕನ ಒಂಟಿಯಾಗಿದ್ದೇನೆ ಅನ್ನೋದನ್ನ ಒಂಟಿ ಯಾಕಾಗ್ತಿ ಆನಿಯಾಗು ಅಂತ ಮನಸ್ಥೈರ್ಯ ತುಂಬೋ ಮೂಲಕ ಸಲಗದ ಹಾಗೆ ಮನ ಬಂದತ್ತ ತಿರುಗಾಡ್ಕೊಂಡಿರು ಅಂತ ಮಾರ್ಮಿಕವಾಗಿ ನುಡಿದ ಬಗೆ ಬೇಂದ್ರೆಯವರ ಸಮಯ ಪ್ರಜ್ಞೆ ಮತ್ತೆ ಪದ ಚಮತ್ಕಾರಕ್ಕೆ ಒಂದು ಉದಾಹರಣೆ. ರೊಕ್ಕ ಕಳಿಸ್ಬೇಡ್ರಿ ಅನ್ನುವಂತಹ ಇನ್ನೊಂದು ಉದಾಹರಣೆಯನ್ನು ಗಮನಿಸೋಣ. ಮಾಸ್ತಿಯವರಿಗೆ ಬೇಂದ್ರೆಯವರ ಮೇಲಿದ್ದ ಪ್ರೀತಿ, ಅಕ್ಕರೆ, ಬೇಂದ್ರೆಯವರಿಗೆ ಮಾಸ್ತಿಯವರ ಬಗೆಗಿದ್ದ ಗೌರವ, ಅಭಿಮಾನಗಳು ಎಲ್ಲರಿಗೂ ಗೊತ್ತು. ಒಮ್ಮೆ ಮಾಸ್ತಿ ಧಾರವಾಡದಲ್ಲಿದ್ದ ಮಗಳು ವೇದಾವತಿಯವರ ಮನೆಗೆ ಹೋಗಿದ್ದಾಗ ಶ್ರೀಮಾತಾಕ್ಕೆ ಭೇಟಿ ಕೊಟ್ಟರು. ಬೇಂದ್ರೆಯವರ ಹಣಕಾಸಿನ ಸ್ಥಿತಿ ಆಗ ಬಹಳ ಶೋಚನೀಯವಾಗಿತ್ತು. ಯಾವುದೇ ಕೆಲಸ ಇರಲಿಲ್ಲ. ಮೆಲುದನಿಯಲ್ಲಿ ಅದನ್ನು ಪ್ರಸ್ತಾಪಿಸ್ತಾ ಮಾಸ್ತಿ ಹೇಳಿದ್ರು, ಬೇಂದ್ರೆಯವರೇ, ನೀವೀಗ ತುಸು ಕಷ್ಟದಲ್ಲಿದ್ದೀರಿ ಅಂತ ಗೊತ್ತಾಯ್ತು. ಇರಲಿ, ಈ ಕಷ್ಟ ಕಾಲ ಬಹಳ ಏನು ಇರೋದಿಲ್ಲ, ಒಳ್ಳೆಯ ಸುಖದ ಕಾಲ ಕೂಡ ಸದ್ಯದಲ್ಲೇ ಬರ್ತದೆ ನಿಮಗೆ. ರಾತ್ರಿ ಕಳೆದು ಹಗಲಾಗುವಂತೆ, ಕತ್ತಲೆ ಕಳೆದು ಬೆಳಕಾಗುವಂತೆ, ಮಳೆ ಕಳೆದು ಮುಗಿಲು ತಿಳಿಯಾಗುವಂತೆ, ದುಃಖ ಕಳೆದು ಸುಖ ತಟ್ಟೇ ತಟ್ಟುತ್ತೆ. ಆ ಕಾಲ ಪ್ರಾಪ್ತ ಆಗೋವರೆಗೂ ನಾನು ನಿಮಗೆ ಪ್ರತಿ ತಿಂಗಳು 100 ರೂಪಾಯಿಗಳನ್ನು ಮನಿ ಆರ್ಡರ್ ಮಾಡ್ತೀನಿ, ನೀವು ಮುಜುಗರ ಮಾಡ್ಕೊಳ್ಳದೆ ಸ್ವೀಕರಿಸ್ಬೇಕು ಅಂದರು. ಸಂಕೋಚ ಮತ್ತೆ ತುಸು ನೊಂದ ಧ್ವನಿಯಲ್ಲಿ ಬೇಂದ್ರೆ, ಬ್ಯಾಡ್ರಿ ಮಾಸ್ತಿಯವ್ರೆ, ಬ್ಯಾಡ್ರಿ, ದಯವಿಟ್ಟು ರೊಕ್ಕ ಕಳಿಸ್ಬೇಡ್ರಿ, ಈ ಬೇಂದ್ರೆಗೆ ಬ್ಯಾಸರ ಬರ್ತೈತಿ, ಬ್ಯಾಡ್ರಿ ಅಂತ ತುಸು ಬಿರುಸಿನ ದನಿಯಲ್ಲಿ ಬೇಂದ್ರೆಯವರ ಭುಜ ಹಿಡಿದು ಅಲುಗಾಡಿಸ್ತಾ ಮಾಸ್ತಿ ಹೇಳಿದ್ರು, ಸ್ವಾಮಿ ಕವಿವರ್ಯರೇ, ನಿಮಗೊಂದು ಮುಖ್ಯವಾದ ಮಾತು. ನಾನು ಹಣ ಕಳಿಸುವುದು ನಿಮಗಲ್ಲ, ನಿಮ್ಮಲ್ಲಿರುವ ಶಾರದಾ ಮಾತೆಗೆ. ಆಕೆಯ ಕ್ಷೇಮ ನನಗೆ ಮುಖ್ಯ. ಆಕೆಯ ಅಸ್ತಿತ್ವ ನಲುಗದಂತೆ ನಡೆದುಕೊಳ್ಳಬೇಕಾದ ಜವಾಬ್ದಾರಿ ನಿಮ್ಮದು. ಆದ್ದರಿಂದ ಈ ವಿಚಾರದಲ್ಲಿ ಮತ್ತೇನು ಮಾತಾಡದ ನಾನು ಕಳಿಸುವ ಹಣವನ್ನು ದಯಮಾಡಿ ಸ್ವೀಕರಿಸಲೇಬೇಕು ಅಂತ ನಿರ್ಧಾರವನ್ನು ಹೇಳಿ ಅಲ್ಲಿಂದ ಹೊರಟರು. ಬಹುಕಾಲ ಮಾಸ್ತಿ ತಮ್ಮ ನಿರ್ಧಾರದಂತೆ ನಡೆದುಕೊಂಡ್ರು ಕೂಡ. ಸಹಲೇಖಕರಲ್ಲಿ ಇಂತಹ ಅಂತಃಕರಣ ಮತ್ತು ಸಹಾನುಭೂತಿ ಬಹಳ ಅಪರೂಪ. ಇನ್ನೊಂದು ಬಹಳ ಬಹಳ ಮಜವಾದ ಸಂಗತಿ ಇಲ್ಲಿದೆ ನೋಡ್ರಿ. ಕವಿ ಅನಿಸ್ಕೊಳ್ಳಿಕ್ಕೆ ಎಷ್ಟು ಕವಿತೆ ಬರಿಬೇಕು? ಬೇಂದ್ರೆಯವರನ್ನ ಎಷ್ಟೆಲ್ಲ ಜನ ಭೇಟಿಯಾಗ್ತಿದ್ರು. ಭೇಟಿಯಾದವರೆಲ್ಲ ನಾನಾ ಬಗೆಯ ವಿಚಾರಗಳನ್ನು ಮಾತಾಡಿ ಹೋಗ್ತಿದ್ರು. ಅವರಲ್ಲಿ ಕೆಲವರಾದರೂ ಅವರ ಕವಿತ್ವದ ಬಗ್ಗೆ, ಕವಿತಾ ರಚನೆಯ ಬಗ್ಗೆ ಮಾತಾಡದೇ ಇರ್ತಿರ್ಲಿಲ್ಲ. ಒಮ್ಮೆ ಒಂದು ಹುಡುಗಿ, ಬೇಂದ್ರೆ ಅಜ್ಜಾರ, ನೀವು ಕನ್ನಡದಲ್ಲಿ ಭಾಳ ಚಲೋ ಕವಿತಾ ಬರಿತೀರ್ರಿ ಅಂದಾಗ ಬೇಂದ್ರೆ ಹೇಳಿದ್ರಂತೆ, ಕವಿತಾ ಬರೀಲಿಕ್ಕೆ ಕನ್ನಡನ ಭಾಳ ಚಲೋ ಐತ್ ನೋಡಂತ. ಮತ್ತೊಮ್ಮೆ ಯುವಕನೊಬ್ಬ ಮಾತಾಡ್ತಾ, ನಿಮ್ಮ ಹಾಗೆ ಕವಿ ಅನ್ನಿಸ್ಕೊಳ್ಬೇಕಾದ್ರೆ ಎಷ್ಟು ಕವಿತೆ ಬರಿಬೇಕ್ರಿ ಅಂತ ಕೇಳಿದ್ನಂತೆ. ಬೇಂದ್ರೆ ಅಜ್ಜನಿಂದ 1001 ಕವಿತೆ ಅನ್ನುವಂಥ ಉತ್ತರ ಬಂತು. ಸಾವೇ ಇರದ ಒಂದು ಕವಿತೆ ಬರೆದರೂ ಕವಿ ಅನ್ನಿಸ್ಕೊಳ್ಳಬಹುದು. ಕವಿತೆಯ ಸಂಖ್ಯೆಗೆ ಮಾತ್ರ ಗಮನ ಕೊಟ್ಟು ಅದರ ಸಾಫಲ್ಯಕ್ಕೆ ಗಮನ ಹರಿಸದ ಎಲ್ಲರಿಗೂ ಬೇಂದ್ರೆ ಅವರು ಹೇಳಿರುವ ಕಿವಿ ಮಾತಿದು. ಒಬ್ಬ ಹುಡುಗಿ ಇದೇ ಬಗೆಯ ಪ್ರಶ್ನೆ ಕೇಳಿದಾಗಲೂ ಬೇಂದ್ರೆ ಹೇಳಿದ ಮಾರ್ಮಿಕ ಉತ್ತರ ಏನಂದ್ರೆ, ತಾಯಿ ಅನ್ನಿಸ್ಕೊಳ್ಳಾಕ ಎಷ್ಟು ಮಕ್ಕಳನ್ನು ಹಡಿಬೇಕವ? ಒಂದು ಮಗುವನ್ನ ಹೆತ್ತರೂ ತಾಯಿನೇ, 10 ಮಕ್ಕಳನ್ನು ಹೆತ್ತರೂ ತಾಯಿನೇ. ಬೇಂದ್ರೆಯವರು 9 ಮಕ್ಕಳ ತಂದೆಯೂ ಹೌದು, 2,500ಕ್ಕೂ ಮೀರಿದ ರಚನೆಗಳ ಕವಿಯೂ ಹೌದು. ಹೀಗೆ ಸಾಗ್ತಾ ಹೋಗ್ತದೆ ಹಲವಾರು ಸಂಗತಿಗಳು, ಅಪರೂಪದ ಸಂಗತಿಗಳು ನೀವೆಲ್ಲ ಕೇಳಿರಬಹುದು, ಬೇರೆ ಬೇರೆ ಭಾಷಣಗಳಲ್ಲಿ ಅಥವಾ ಬೇರೆ ಬೇರೆ ವೇದಿಕೆಗಳಲ್ಲಿ ಕೇಳಿರಬಹುದು. ಆದರೂ ಒಂದು ಪುಸ್ತಕವನ್ನು ಕೈಯಲ್ಲಿ ಹಿಡಿದು ಓದಿ ಮತ್ತೆ ಪದೇ ಪದೇ ನೆನಪಿಸ್ಕೊಂಡು ಮತ್ತೆ ಓದೋ ಆನಂದ ಇದೆಯಲ್ಲ, ಅದು ಪುಸ್ತಕ ಓದಿದ್ರೆ ಮಾತ್ರ ಸಿಗ್ತದ ಅಂತ ಹೇಳ್ತಾ, ಸಾಧ್ಯ ಆದರೆ ಪುಸ್ತಕನ ಕೊಂಡು ಓದಿ. ಕೃತಿಯ ಹೆಸರು ಮತ್ತೊಮ್ಮೆ ಅಂಬಿಕಾತನಯದತ್ತನ ಹಾಡ ಬೆಳದಿಂಗಳ ನೋಡ. ಲೇಖಕರು ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ, ಪ್ರಕಾಶಕರು ಅಮೂಲ್ಯ ಪುಸ್ತಕ, ವಿಜಯನಗರ, ಬೆಂಗಳೂರು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಪಾರಿಜಾತದಲ್ಲಿ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಪಾರಿಜಾತ ಕನ್ನಡ ಕೃತಿಗಳ ಪರಿಚಯಾತ್ಮಕ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಸುಜಾತ ಎಫ್ ತಳವಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಮೂಡಿಬಂತು.